ಹಾಲಿನ ರೇಟು ಡೆಲ್ಲಿಲಿದೆ ಐವತ್ತೇಳು ರೂಪಾಯಿ. ನಾವು ಕೇಳಿದ್ವಾ? ಯಾವುದೇ ಕೊಡಲಿ, ಫ್ರೀ ಕೊಡಬೇಕು, ಅವರೇ ದುಡ್ದು ಅವ್ರು ತಿನ್ನಬೇಕು. ಎಲೆಕ್ಷನಲ್ಲಿ ಒಂದೂವರೆ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು, ಆದರೆ ಇಪ್ಪತ್ತ್ಮೂರನೇ ಇಸ್ವಿಲಿ ಯಾರು ಪಾಸಾಗಿದ್ದಾನೋ ಅವನು ಮಾತ್ರ ಕೊಟ್ಟರು. ಹಿಂಗೆ ಮಾಡಿದ್ರೆ ದೇಶ ಉದ್ಧಾರ ಆಗೋ ಚಾನ್ಸ್ ಇಲ್ಲ. ಸಮೃದ್ಧಿ ಬೆಳೀತಾ ಇದೆ karnataka, ಬೇರೆ ದೇಶಕ್ಕೆ ಹೋಲ್ಸಕ್ಕೆ ಹೋಗಬೇಡಿ. ಅಕ್ಕಿನೇ ಇಲ್ಲ, ಸೆಂಟ್ರಲ್ ಕೊಡಲಿಲ್ಲ, ನಾನೇನು ಮಾಡಲಿ ಅಂದರೆ ಅನೌನ್ಸ್ ಮಾಡುವಾಗ ಕರೆಕ್ಟಾಗಿರ್ಬೇಕಾಯ್ತು. ಅವ್ರು ಫ್ರೀ ಕೊಟ್ಟರೆ ಅವ್ರಿಗೆ ನನಗೆ ಏಳು ರೂಪಾಯಿ ಬೀಳ್ತು. ಬಸ್ಸು ಏನು ಎಲ್ಲ ಫ್ರೀ ಕೊಟ್ಬಿಟ್ಟು ಇವರು ನಾವು ಹಿರಿಯ ನಾಗರಿಕ ಹೋದ್ರೆ ಕಾಸು ಕೊಡಬೇಕು, ಸೀಟು ಸಿಗಲ್ಲ ನಮಗೆ. ಬರ್ತಾ ಬರ್ತಾ ಜನ ಜಾಸ್ತಿ ಆದರೂ ಬಸ್ ಕಮ್ಮಿ ಮಾಡಿಬಿಟ್ರು. ಎಜುಕೇಷನ್ನು ಮತ್ತು ಆರೋಗ್ಯ ಅದು ಎರಡು ಕೊಡಿ ಸಾಕು. ಪೆಟ್ರೋಲ್ ಮಾಡೋದ್ರಿಂದ ಬಡ ಜನಕ್ಕೂ ತೊಂದರೆ ಆಗ್ತದೆ. ಕೇಂದ್ರ ಸರ್ಕಾರ ಲೆಸ್ ಮಾಡ್ತದೆ, ಅವರು ಬೇರೆ ದೇಶದ ವ್ಯತ್ಯಾಸ ನೋಡ್ತಾರೆ. ಮೂರು ವರ್ಷದಿಂದ ವ್ಯತ್ಯಾಸ ಏನೂ ಇರಲಿಲ್ಲ. ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಬತ್ತು ಎಲ್ಲ ಕಮ್ಮಿ ಮಾಡಿ ಅಂತ, ಕಾಂಗ್ರೆಸ್ ಸರ್ಕಾರ ಮಾಡಲಿಲ್ಲ. ಎಲ್ಲ ಸ್ಟೇಟ್ನಲ್ಲಿ ನೋಡಿ ರೇಟ್ ಜಾಸ್ತಿ ಇದೆ, ನಮ್ಮ ಸ್ಟೇಟಲ್ಲಿ ಮಾಡಿಲ್ಲ, ಕಮ್ಮಿ ಇದೆ, ರೇಟ್ ಮಾಡ್ತೀವಿ ಅಂತಾರೆ. ಇದು ಯಾವುದು ಅನ್ಯಾಯ? ಎಲ್ಲ ಆ ದೇಶ ಕೇಳ್ಕೊಂಡು ನೀವು ಮಾಡಿದ್ದೀರಾ? ಇಲ್ಲ. ಆ ದೇಶದಲ್ಲಿದೆ, ಇಲ್ಲಿ ಜಾಸ್ತಿ ಮಾಡ್ತೀವಿ ಅಂದರೆ ಹಾಲಿನ ರೇಟು ಡೆಲ್ಲಿಲಿದೆ ಐವತ್ತೇಳು ರೂಪಾಯಿ. ನಾವು ಕೇಳಿದ್ವಾ? ರೈತರು ಕೊಡಿ ಅಂತ ಕೇಳಿದ್ವಾ? ನೀವು ಇದ್ದಕ್ಕಿದ್ದಂಗೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರಿ. ಅದೇನು ಎರಡು ರೂಪಾಯಿ ಅಲ್ಲ, ಅರ್ಧ ಲೀಟ್ರಿಗೆ ಎರಡು ರೂಪಾಯಿ, ಒಂದು ಲೀಟ್ರಿಗೆ ನಾಲ್ಕು ರೂಪಾಯಿ ಜಾಸ್ತಿ ಆಯಿತು. ಎರಡು ರೂಪಾಯಿ ಮಾಡಲಿ ಓಕೆ ಇಲ್ವಾ? ಡೆಲ್ಲಿ ನಮ್ಮ ದೇಶದಲ್ಲಿ ಏನಿದೆ ಅದು ಹೇಳ್ಬೇಕು ನೀವು. ಆ ಬಾಂಬೆಲಿ ಒಂದು ರೇಟ್ ಇದೆ, ಇಲ್ಲಿ ಕಮ್ಮಿ ಇದೆ ಅಂತ ಹೋಲ್ಸಿದ್ರೆ ನಮಗೂ ಅಲ್ಲಿಗೂ ಡಿಫ್ರೆಂಟ್ ಇದೆ ಇಲ್ವಾ? ಬಾಂಬೆಗೆ ಇಲ್ಲಿಂದ ಹೋಗ್ಬೇಕಾದ್ರೆ ರೇಟ್ ಎಷ್ಟಿದೆ, ಇಲ್ಲಿ ನಾವು ಪ್ರೊಡಕ್ಷನ್ ಮಾಡಿ ಬಾಂಬೆಗೆ ಕಳಿಸ್ತೀವಿ, ರೇಟ್ ಐತೆ. ನಾವು ಪ್ರೊಡಕ್ಷನ್ ಮಾಡಿ ಬಾಂಬೆ ರೇಟ್ ತೊಗೊಳ್ಳಿ ಅಂದರೆ ಏನು ಅರ್ಥ ಇದೆ ಹೇಳಿ ನೀವೇ? ನಾವು ರೈತರಿಗಾಗಲಿ ಅಂತ ಹೇಳ್ತೀವಿ, ರೈತರಿಗೆ ಕೊಡಲ್ಲ. ಮೂರು ಮೂರು ವರ್ಷದಿಂದ ಕಾಸೇ ಕೊಟ್ಟಿಲ್ಲ ಅವ್ರಿಗೆ. ಅದರಿಂದ ನಾವೇನು ಹೇಳೋಕ್ಕಲ್ಲ, ಜನಕ್ಕೆ ಯಾವುದೇ ಕೊಡಲಿ ಫ್ರೀ ಕೊಡಬಾರ್ದು. ಅವ್ರದ್ದು ಅವರೇ ದುಡ್ದು ಅವ್ರು ತಿನ್ನಬೇಕು. ಆವಾಗ ಸರ್ಕಾರ ಮುಂದುವರಿತದೆ. ನೀವು ಕೊಟ್ಬಿಟ್ಟು ಆಮೇಲೆ ದುಡ್ಡಿಲ್ಲ, ಬೆಲೆ ರೇಟ್ ಜಾಸ್ತಿ ಮಾಡ್ತೀವಿ, ಆದಾಯ ಮೂಲ ಯಾವುದಕ್ಕೂ ಸೋರ್ಸ್ ದುಡ್ಡಿಲ್ಲ, ನಾವು ಏರಿಸ್ಬೇಕು, ಅನಿವಾರ್ಯ ಬೇಕು ಅಂತಾರೆ. ಯಾಕೆ ಅನಿವಾರ್ಯ ಬೇಕು? ನೀವು ಅಕ್ಕಿ ಭಾಗ್ಯ ಎಲ್ಲ ಕೊಟ್ಬಿಟ್ಟು ಕೆ ಇ ಬಿಗೆ ಕೊಟ್ಬಿಟ್ಟು ಇವಾಗ ಏನು ಹೇಳ್ತೀರಿ? ಕೆ ಇ ಬಿಗೆ ನಾಲ್ಕು ರೂಪಾಯಿ, ಮೂರು ರೂಪಾಯಿ ತೊಂಬತ್ತು ಪೈಸೆ ಆಯಿತು. ನಾಲ್ಕು ರೂಪಾಯಿ, ಮೂರು ರೂಪಾಯಿ ತೊಂಬತ್ತು, ಏಳು ರೂಪಾಯಿ ಮಾಡಿಬಿಟ್ರಿ. ಇವನಿಗೆ ಎಂಬತ್ತು ಕಿಲೋಮೀಟ್ರ್ ಯೂನಿಟ್ ಕೊಟ್ರಿ, ನನಗೆ ಬಂದಿಲ್ಲ, ಅವ್ರಿಗೂ ಬಂದಿಲ್ಲ. siddaramaiah ಹೇಳ್ತಾರೆ, ಮಾದೇಗೌಡ ನಿನಗೂ ಒಂದು ಫ್ರೀ, ನನಗೂ ಫ್ರೀ ಅಂತಾರೆ. ಇಲ್ಲಿ ಇವನಿಗೂ ಫ್ರೀ ಇಲ್ಲ, ನನಗೂ ಫ್ರೀ ಇಲ್ಲ. ಇದಕ್ಕೇನು ಮಾಡೋದು ಹೇಳಿ? ರೇಟ್ ಜಾಸ್ತಿ ಮಾಡಬೇಡಿ, ಇರೋದಲ್ಲಿ ಬಡವ್ರಿಗೆ ಅನುಕೂಲ ಕೊಟ್ಟು, ಎಜುಕೇಷನ್ ಕೊಡಿ, ಆರೋಗ್ಯ ಕೊಡಿ, ಜನಗಳಿಗೆ ಅಷ್ಟೇ ಕೇಳೋದು. ನೀವು ಬೆಲೆ ಕೊಟ್ಟು ಏರಿಸ್ಬಿಟ್ಟು ಮಾಡೋಕ್ಕೆ ಹೋಗಬೇಡಿ. ಜನಗಳಿಗೆ ಉದ್ಧಾರ ಆಗಬೇಕು, ಆರೋಗ್ಯ ಎಜುಕೇಷನ್ ಕೊಡಿ, ಏನೇ ಮಾಡಿ ಆದಾಯ ಸಂಪನ್ಮೂಲ ಬರ್ತದೆ. ನೀವು ಅಲ್ಲಿ ಏರಿಕೆ ಮಾಡಿಬಿಟ್ಟು ಅವ್ರು ಕೊಟ್ಟು ಐದು ಬಗ್ಗೆ ಕೊಟ್ಬಿಟ್ಟೆ ಅಂದ್ಬಿಟ್ಟು, ಈಗ ನಾನು ಅನ್ಎಜುಕೇಟೆಡ್ ವಿದ್ಯಾರ್ಥಿ, ಇವನು ಡಿಪ್ಲೊಮ್ ಒಂದೂವರೆ ಸಾವಿರ ಕೊಡ್ತೀನಿ ಅಂದರು, ಕೊಡಲಿ. ಅವ್ರೇನು ಎಲೆಕ್ಷನಲ್ಲಿ ಒಂದೂವರೆ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು, ಹೆಂಗೆ ಎಲ್ರಿಗೂ ಕೊಡ್ತೀನಿ ಅಂದರು. ಆದರೆ ಇಪ್ಪತ್ತ್ಮೂರನೇ ಇಸ್ವಿಲಿ ಯಾರು ಪಾಸಾಗಿದ್ದಾನೋ ಅವನು ಮಾತ್ರ ಕೊಟ್ಟರು.
ಬಾಕಿಯವ್ರ ಗತಿ ಏನು? ಈಗ ನಿಮ್ಮದು ನಮ್ದು ಹೇಳಿ, ನೀವು ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಡಿಪ್ಲೊಮಾ ಮಾಡಿದ್ದೀರಿ, ನಾನು ಇವಾಗ ಮಾಡಿದ್ದೀನಿ. ನೀವೇನು ಮಾಡಿದ್ರಿ? ಓ ಡಿಪ್ಲೊಮಾ ಮಾಡಿದ್ದಾರೆ ಪಾಪ ನಮಗೂ ಬರ್ತದೆ ಅಂತ ಓಟ್ ಹಾಕಿದ್ರಿ. ಆದರೆ ಇಪ್ಪತ್ತ್ಮೂರನಲ್ಲಿ ಕೊಟ್ಬಿಟ್ಟು ಇಪ್ಪತ್ತೆರಡು ಇಪ್ಪತ್ತೊಂದನ್ನು ಕೊಡಲಿಲ್ಲ ಅಂದರೆ ಬೇಜಾರಾಗಲ್ವಾ? ನೀವು ಹೇಳಿ. ನೀವು ಆ್ಯಕ್ಚುಲಿ ಇಪ್ಪತ್ತ್ಮೂರನ್ನು ಓಟ್ ಹಾಕಲ್ಲ, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಓಟ್ ಹಾಕಿರೋದು. ಯಾಕೆ ಗೊತ್ತಾ? ಅವ್ನು ಡಿಪ್ಲೊಮಾ ಮಾಡ್ಕೊಂಡಿದ್ದಾನೆ, ಅವ್ನು ಕಾಸು ಕೊಡಬೇಕಾಯ್ತು, ಕೊಡಲಿಲ್ಲ. ಅವ್ರೇನು ಸರ್ಕಾರ ಎಲ್ಕ ಕೊಡ್ತೀನಿ ಅಂತ ಹೇಳ್ತು. ಕೊನೆಗೆ ಇಪ್ಪತ್ತ್ಮೂರರಲ್ಲಿ ಯಾವರು ಪಾಸ್ ಮಾಡಿದ್ರು ಅವ್ರಿಗೂ ಮಾತ್ರ ಕಾಸು ಕೊಡ್ತು, ಅವ್ರಿಗೂ ಕೊಡಲೇ ಇಲ್ಲ. ಪದವೀಧರ್ಗೂ ಇಲ್ಲ, ಅವ್ರಿಗೂ ಇಲ್ಲ. ನೀವು ಹೇಳಿ, ಹಿಂಗೆ ಮಾಡಿದ್ರೆ ದೇಶ ಉದ್ಧಾರ ಆಗೋಕ್ಕೆ ಚಾನ್ಸ್ ಇಲ್ಲ. ಏನೇ ಮಾಡಿ ರೈತರಿಗೆ ಸಹಾಯ ಮಾಡಿ, ಬೆಲೆ ಏರಿಕೆ ಮಾಡಬೇಡಿ. ಸುಮ್ಮನೆ ರೈತರಿಗೆ ಮಾಡ್ತೀವಿ ರೈತರಿಗೆ ಮಾಡ್ತೀವಿ, ವರ್ಷಕ್ಕೆ ಮೂರು ಸಲ ಆಲ್ ರೇಟ್ ಮಾಡಿದ್ರೆ ಆಲ್ ರೇಟ್ ಮಾಡ್ತೀರಿ, ಏನಕ್ಕೆ ಮಾಡ್ತೀರಿ? ರೈತರಿಗೂ ಹೋಗಲ್ಲ, ನಮಗೂ ಹೋಗಲ್ಲ, ಗ್ರಾಹಕರ ಮೇಲೆ ಹೊಡೆ ಬೀಳ್ತದೆ. ಲಾಸ್ಟ್ ಟೈಮ್ ಮೂರು ರೂಪಾಯಿ ಮಾಡಿದ್ರಿ ಲೀಟ್ರಿಗೆ, ಅದೇನಾಯಿತು? ಅರ್ಧ ಲೀಟ್ರಿಗೆ ಎರಡು ರೂಪಾಯಿ, ಒಂದು ಲೀಟ್ರಿಗೆ ಎರಡು ರೂಪಾಯಿ, ಅಲ್ಲಿ ಎಷ್ಟು ನಾಲ್ಕು ರೂಪಾಯಿ ಆಗೋಯ್ತಲ್ಲ. ಅಲ್ಲೂ ಒಂದು ರೂಪಾಯಿ ಬಂತು, ಇಲ್ಲೂ ಇಲ್ಲೂ ಎರಡು ರೂಪಾಯಿ ಬಂತು. ಈಗ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದೀರಲ್ಲ, ಈಗ ನಾಲ್ಕು ರೂಪಾಯಿ ತೊಗೋತಾ ಇದ್ದೀರಿ. ಒಂದು ರೂಪಾಯಿ ಮಾಡಬೇಕಾಯ್ತು, ಒಂದು ಲೀಟ್ರಿಗೆ ಎರಡು ರೂಪಾಯಿ, ಅರ್ಧ ಲೀಟ್ರಿಗೆ ಒಂದು ರೂಪಾಯಿ ಮಾಡಿದರೆ ಆಯ್ತಿತ್ತು. ಅಲ್ಲೂ ಎರಡು ರೂಪಾಯಿ, ಇಲ್ಲಿ ನಾಲ್ಕು ರೂಪಾಯಿ ಹೊಡೆದ್ಬಿಟ್ರಲ್ಲ, ಜನಗಳು ಕಷ್ಟ ಅಲ್ವಾ? ದಿನಗೂಲಿ ನೌಕರರು ಆ ಬೆಳಿಗ್ಗೆ ಎದ್ದು ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಬರಬೇಕು. ನಾವು ಭಾಗ್ಯ ಕೊಟ್ಟು ನಾವು ಭಾಗ್ಯ ಕೊಟ್ಟಿದ್ರೆ ಯಾರಿಗೂ ಭಾಗ್ಯ ಬರ್ತಿಲ್ಲ. ರೇಷನ್ ಕೊಡ್ತೀನಿ ಅದು ಬರಲಿಲ್ಲ. ಈ ರೈತರಿಗೂ ಇಲ್ಲ, ಅವ್ರು ಏನಿಲ್ಲ. ವಿದ್ಯಾಭ್ಯಾಸ ಮತ್ತು ಎಜುಕೇಷನ್, ಆರೋಗ್ಯ ಇದು ಕೊಟ್ಟರೆ ಸಾಕು, ಸರ್ಕಾರ ಆರಾಮಾಗಿ ನಡ್ಕೊಳ್ತದೆ. ಸುಮ್ಮನೆ ಅವ್ರಿಗೂ ಕೊಟ್ಟು ದೇಶ ಲಾಸ್ ಮಾಡೋದು ಬೇಡ. ಚೆನ್ನಾಗಿರ್ಬೇಕು ದೇಶ, ಸಮೃದ್ಧಿಗೆ ಬೆಳೀತಾ ಇದೆ karnataka. ಬೇರೆ ದೇಶಕ್ಕೆ ಹೋಲ್ಸೋಕೆ ಹೋಗಬೇಡಿ. ಆ ಬಾಂಬೆಲಿ ನಲ್ವತ್ತಾರು ರೂಪಾಯಿ, ತಮಿಳ್ನಾಡಿಗೆ ನಮ್ಗೆ ಹಿಂಗೆ ಹೋಲ್ಸೋಕೆ ಹೋಗ್ಬಾರ್ದು. ತಮಿಳ್ನಾಡಲ್ಲಿ ಹತ್ತು ಕೆ ಜಿ ಫ್ರೀ ಕೊಡ್ತಾರೆ, ಏಳು ಜನ ಇರ್ತಾರೆ, ಎಪ್ಪತ್ತು ಕೆ ಜಿ. ಇಲ್ಲಿ ನಾವು ಐದು ಜನ ಇರ್ತೀವಿ, ಐದು ಕೆ ಜಿ ಕೊಡ್ತೀರಿ. ಅಕ್ಕಿನೇ ಇಲ್ಲ, ಸೆಂಟ್ರಲ್ ಕೊಡಲಿಲ್ಲ, ನಾನೇನು ಮಾಡಲಿ ಅಂದರೆ ಅನೌನ್ಸ್ ಮಾಡುವಾಗ ಕರೆಕ್ಟಾಗಿರ್ಬೇಕಾಯ್ತು, ನಾವು ಕೊಡ್ತೀವಿ ಅಂತ. ಆಮ್ಯಾಕೆ ಸೆಂಟ್ರಲ್ ಮೇಲೆ ಗೂಬೆ ಕೊಡಿಸಿದ್ರೆ ಸೆಂಟ್ರಲ್ ಕೊಡ್ತೀನಿ ಅಂತ ಹೇಳಿಲ್ಲ, ಅವ್ರು ಮಾತುಕತೆ ಮಾಡ್ಕೊತಿರಲಿಲ್ಲ. ನೀವು ಸೆಂಟ್ರಲ್ ಕೊಡ್ತಾರೆ ನಾವು ಕೊಡ್ತೀವಿ ಅಂತ ಹೇಳಿದರೆ ಅವ್ರು ಕೊಡಲಿ ಅಂತ ಅವ್ರ ಮೇಲೆ ಗೂಬೆ ಕೊಡಿಸಿದ್ರೆ ಇಲ್ವಾ? ಹಂಗೆ ಮಾಡಬಾರ್ದು. ನೀವು ಕೊಡೋಂಗಿದ್ರೆ ಅನೌನ್ಸ್ ಮಾಡಿ, ಬಡವ್ರ ಬ್ರೋಕರ್ ನಮ್ಮ ನಮ್ಮ ಸರ್ಕಾರ ಬಂದಿದೆ ಕೊಡ್ತೀನಿ ಅಂತೇಳಿ. ನಮ್ಗೆ ಎಷ್ಟೇ ಖರ್ಚು ಹೊರೆ ಆದರೂ ಕೊಡ್ತೀನಿ. ಇವಾಗ ನೋಡ್ರಿ, ಅಭಿವೃದ್ಧಿ ಮೂಲಕ ದುಡ್ಡಿಲ್ಲ, ಏನು ಮಾಡೋದು ಮಾಡಬೇಕು ಅಂತಾರೆ. ವಾಟ್ರ್ ಬಿಲ್ ಎರಡು ಸಲ ಆಯಿತು, ಕರೆಂಟ್ ಬಿಲ್ ಎರಡು ಸಲ ಆಯಿತು, ಏಳು ರೂಪಾಯಿ ಮಾಡಿಬಿಟ್ರಿ. ಅವ್ರು ಫ್ರೀ ಕೊಟ್ಟರೆ ಅವ್ರಿಗೆ ನನಗೆ ಏಳು ರೂಪಾಯಿ ಬೀಳ್ತು ಇಲ್ವಾ?
ಬಸ್ದು ಬೆಲೆ ಏರಿಕೆ ಜಾಸ್ತಿ.
ಬಸ್ಸಂತೂ ಮೋಸ ಬಿಡಿ ಸರ್. ಬಸ್ಸು ಏನು ಎಲ್ಲ ಫ್ರೀ ಕೊಟ್ಬಿಟ್ಟು ಇವರು ನಾವು ಹಿರಿಯ ನಾಗರಿಕ ಹೋದ್ರೆ ಕಾಸು ಕೊಡಬೇಕು, ಸೀಟು ಸಿಗಲ್ಲ ನಮಗೆ, ಸೀಟೇ ಸಿಗಲ್ವಲ್ಲ. ನಿಂತು ಹುಡುಗರಿಗೂ ಸೀಟು, ಎಜುಕೇಷನ್ ಹುಡುಗರು ಸ್ಟೂಡೆಂಟ್ ಇದ್ದಾರಲ್ಲ, ಅವ್ರು ನಿಂತ್ಕೊಳ್ಳೋ ಪಾಪ ಹತ್ಕೊ ಹೋಯ್ತವೆ. ಅವರು ಬಸ್ ಅಡ್ಡ ಹಾಕಿದ್ರು ನಿಲ್ಲಿಸಲ್ಲ.
ಬಸ್ಸುಗಳು
ಬಸ್ಸು ಟೈಮ್ ಬಂದು ಬಸ್ಸೇ ಕಮ್ಮಿ ಮಾಡಿಬಿಟ್ರಲ್ಲ. ಫಸ್ಟು ಜನ ಬಿಟ್ಟರು, ಬರ್ತಾ ಬರ್ತಾ ಜನ ಜಾಸ್ತಿ ಆದರೂ ಬಸ್ ಕಮ್ಮಿ ಮಾಡಿಬಿಟ್ರು.
ರೇಟ್ ಜಾಸ್ತಿ ಮಾಡಿದ್ರು.
ರೇಟ್ ಜಾಸ್ತಿ ಮಾಡಿಲ್ಲ, ಸುಮ್ಮನೆ ಏನು ರೇಟ್ ಮಾಡಿಲ್ಲ.
ಮಾಡವ್ರೆ.
ಇನ್ನೂ ರೇಟ್ ಬೆಲ್ಲ ಬಂದಿದೆ, ನಡೀತಾ ಇದೆ ಅಂತ ಹೇಳಿದ್ರೆ ಬಿ ಎಮ್ ಟಿ ಸಿ ಬಿಡಿ, ಸರ್ಕಾರ ಹೇಳ್ದಂಗೆ ಬಿ ಎಮ್ ಟಿ ಸಿ ಕೇಳ್ತದೆ, ಬಿ ಎಮ್ ಟಿ ಸಿ ಹೇಳ್ದಂಗೆ ಸರ್ಕಾರಕ್ಕೆ ಅಷ್ಟೇ. ಅದು ನಾವು ನೀವು ಹೇಳೋದು ಮಾಡಲ್ಲ ಅವರು, ಇಲ್ವಾ? ನಿಮ್ಮದೇ ಸರ್ಕಾರ, ಏನು ಬೇಕಾದ್ರೂ ಮಾಡ್ಬೋದು. ಜನಗಳಿಗೆ ಅನ್ಯಾಯ ಆಗಬಾರ್ದು. ಎಲ್ಲರೂ ನಿರುದ್ಯೋಗಿ ಇರ್ತಾರೆ, ಅಂಥವ್ರಿಗೆ ಸಹಾಯ ಮಾಡಿ. ಎಜುಕೇಷನ್ನು ಮತ್ತು ಆರೋಗ್ಯ ಅದೆರಡು ಕೊಡಿ ಸಾಕು, ನೀವೇನ ಮಾಡ್ಕೊಳ್ಳಿ ಅಷ್ಟೇ ಕೇಳ್ಕೊಳ್ಳೋದು ಸರ್ಕಾರದಲ್ಲಿ.